ದಕ್ಷಿಣ ಭಾರತದಲ್ಲಿ ಭದ್ರ ನೆಲೆ ಕಂಡುಕೊಳ್ಳಲು BJP ಹರಸಾಹಸ ಪಡ್ತಾ ಇದೆ. ಕರ್ನಾಟಕ ಹೊರತುಪಡಿಸಿದರೆ BJPಗೆ ದಕ್ಷಿಣದ ರಾಜ್ಯಗಳು ಮಣೆ ಹಾಕಿಲ್ಲ. ಆದರೂ ಕೂಡ BJP ಮಾತ್ರ ತನ್ನ ಪ್ರಯತ್ನವನ್ನ ಬಿಟ್ಟಿಲ್ಲ. Kerala, ತಮಿಳುನಾಡಿನಲ್ಲಂತೂ BJPಗೆ ನೆಲೆಯಿಲ್ಲ. ಆದರೂ ಕೂಡ ಪ್ರಧಾನಿ Narendra Modi ಅವರಿಗೆ ತಮಿಳುನಾಡಿನ ಮೇಲೆ ವಿಶೇಷ ಒಲವು ಕಡಿಮೆಯಾಗಿಲ್ಲ. coimbatore ಇನಲ್ಲಿ ಅಣ್ಣಾಮಲೈ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿರುವ BJP ಒಂದು ಸ್ಥಾನವನ್ನಾದರೂ ಗೆಲ್ಲುವ ಯೋಜನೆಯಲ್ಲಿದೆ. Kerala ದಲ್ಲಿ ಈ ಬಾರಿ ಕೂಡ ಮೋದಿ ಅಲೆ ಕೆಲಸ ಮಾಡೋದಿಲ್ಲ ಅಂತ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳಿದೆ. ರಾಜೀವ್ ಚಂದ್ರಶೇಖರ್ Kerala ದ ತಿರುವನಂತಪುರ ಲೋಕಸಭಾ ಕ್ಷೇತ್ರದಲ್ಲಿ BJPಯಿಂದ ಸ್ಪರ್ಧೆ ಮಾಡಿದ್ರು. ಅವರು ಗೆಲ್ಲುವುದು ಕನಸಿನ ಮಾತಾಗಿದೆ ಎನ್ನುವಂತಹ ಸೂಚನೆಗಳನ್ನು ಚುನಾವಣಾ ಪೂರ್ವ ಸಮೀಕ್ಷೆ ನೀಡಿದೆ. ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ Kerala ದಲ್ಲಿ ಈ ಬಾರಿ ಯುನೈಟೆಡ್ ಡೆಮೊಕ್ರೆಟಿಕ್ ಫ್ರಂಟ್ ಯುಡಿಎಫ್, ಭಾರತೀಯ ರಾಷ್ಟ್ರೀಯ Congress ನೇತೃತ್ವದ ಒಕ್ಕೂಟ ಪ್ರಾಬಲ್ಯವನ್ನು ಮೆರೆಯಲಿದೆ. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯುಡಿಎಫ್ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಸಮೀಕ್ಷೆ ವರದಿ ತಿಳಿಸಿದೆ. ಲೆಫ್ಟ್ ಡೆಮೊಕ್ರೆಟಿಕ್ ಫ್ರಂಟ್ ಎಲ್ಡಿಎಫ್ ಎರಡು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುವ ಸಾಧ್ಯತೆ ಇದೆ ಅಂತ ತಿಳಿಸಿದೆ. ಸಾವಿರದ ಮುನ್ನೂರ ಐವತ್ತು ಜನರನ್ನ ಸಮೀಕ್ಷೆ ಮಾಡಲಾಗಿದ್ದು, ಅದರ ಆಧಾರದ ಮೇಲೆ ಫಲಿತಾಂಶ ನೀಡಲಾಗಿದೆ. ಯುಡಿಎಫ್ ಮೇಲೆ ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದ ಮತದಾರರು ವಿಶೇಷ ಒಲವು ಹೊಂದಿರೋದು ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ. ಕ್ರಿಶ್ಚಿಯನ್ ಸಮುದಾಯದ ಮತ ಸೆಳೆಯಲು BJP ಈ ಮೊದಲ ಪ್ರಯತ್ನ ಮಾಡಿತ್ತಾದರೂ ಕೂಡ ಮಣಿಪುರದಲ್ಲಿ ನಡೀತಾ ಇರುವ ಹಿಂಸಾಚಾರ ಅದಕ್ಕೆ ಅಡ್ಡಿಯಾಗಿದೆ. ಕ್ರಿಶ್ಚಿಯನ್ ಮತದಾರರು ಈ ಬಾರಿ Congress ಕಡೆಗೆ ಹೆಚ್ಚಿನ ಒಲವು ಹೊಂದಿದ್ದಾರೆ ಅಂತ ಸಮೀಕ್ಷೆ ತಿಳಿಸಿದೆ. ಪ್ರಧಾನಿ Narendra Modi ಮತ್ತೆ ಅಧಿಕಾರಕ್ಕೆ ಬರುವ ಬಗ್ಗೆ ಮುಸ್ಲಿಂ ಸಮುದಾಯದಲ್ಲಿ ಆತಂಕವಿದೆ. ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬರೋದನ್ನು ತಡೆಯಲು ಮುಸ್ಲಿಮರು ಈ ಬಾರಿ ರಾಜ್ಯದಲ್ಲಿ ಯುಡಿಎಫ್ಗೆ ಜೈ ಅಂದಿದ್ದಾರೆ ಅಂತ ಸಮೀಕ್ಷಾ ವರದಿ ಹೇಳಿದೆ.